ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರಿಗೆ, ಇಲ್ಲಿ ನೆರೆದಿರುವಂಥ ಎಲ್ಲ ಸಭಿಕರಿಗೆ ಮತ್ತು ಎಲ್ಲ ಕಲಾ ತಂಡದವರಿಗೆ, ವಿಶೇಷವಾಗಿ ನಮ್ಮ ಗಣೇಶಣ್ಣನಿಗೆ, ಗಣೇಶಣ್ಣ ಯುವಕರ ಥರ ಉತ್ಸುಕತೆಯಿಂದ, ಬಹಳ ಉತ್ಸುಕತೆಯಿಂದ ಈ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಏರ್ಪಡಿಸ್ತಾ ಬರ್ತಾ ಇದ್ದಾರೆ. ದೇವರುಗಳು ಈ ದಸರಾ ಹಬ್ಬದ ಟೈಮಲ್ಲಿ ಮುಜರಾಯಿ ಇಲಾಖೆಯಿಂದ ಬಂದಂಥ ಎಲ್ಲ ಈ ಸುತ್ತಮುತ್ತಲ ಗ್ರಾಮದ ಕೆಲವು ದೇವರುಗಳು ದೇವರ ಮೆರವಣಿಗೆಯನ್ನು ಇಲ್ಲಿಗೆ ಪ್ರೊಸೆಷನ್ ಮುಖಾಂತರ ತಂದು ಇಲ್ಲಿಂದ ಮುಂದೆ ತಗೊಂಡು ಹೋಗೋದು ಈ ಪದ್ಧತಿ ಅಂತ ಹೇಳ್ತಾ ಇದ್ರು. ಆಗಲೇ ಯಾರೋ ಮಾತಾಡ್ತಾ ಇದ್ರು ಅವರು, ಅವ್ರ ಹೆಸರು ಗೊತ್ತಾಗಲಿಲ್ಲ ನಾನು ಇಲ್ಲಿ ಕಾರ್ಯಕ್ರಮಕ್ಕೆ ಬಂದಾಗ. ಗಾಂಧಿನಗರ ನಾರಾಯಣ ಸ್ವಾಮಿ, ನಮ್ಮ ಇವರು ಕಮ್ಯುನಿಸ್ಟ್, ಸಾರಿ ಮರ್ತೋದೆ, ನಮ್ಮ CPM Narayana Swamy ಅವರು ಮಾತಾಡ್ತಾ ಇದ್ರು ದಸರಾ ಉತ್ಸವದ ಬಗ್ಗೆ. ಮುಂದಿನ ವರ್ಷಗಳಲ್ಲಿ ಇನ್ನೂ ಬಹಳ ವಿಜೃಂಭಣೆಯಿಂದ ಮಾಡಬೇಕು ಅಂತ ನಾವೆಲ್ಲ ಯೋಚನೆ ಮಾಡ್ತಾ ಇದ್ದೀವಿ ಅಂತ. ಈ ಸಂದರ್ಭದಲ್ಲಿ ಒಂದೇ ಒಂದು 2 ನಿಮಿಷ ಹೇಳ್ತೀನಿ. ನಿನ್ನೆ ಅಲ್ದ ಮೊನ್ನೆ ಮೊದಲನೇ ಬಾರಿಗೆ ತುಮಕೂರಿನಲ್ಲಿ ದಸರಾ ಆಯೋಜನೆ ಮಾಡಿದ್ದಾರೆ. ಮೋಸ್ಟ್ಲಿ ಬಹಳಷ್ಟು ಜನ ನೀವು ಸಾಮಾಜಿಕ ಜಾಲತಾಣದಲ್ಲಿ, ಮಾಧ್ಯಮದಲ್ಲಿ ನೋಡಿರ್ಬೇಕು. ಮೊದಲನೇ ಬಾರಿಗೆ 9 ದಿವಸ ಇಡೀ ತುಮಕೂರು ನಗರ ಎಷ್ಟು ಸುಂದರವಾಗಿ ಶೃಂಗಾರ ಮಾಡಿ ನಮ್ಮ ನೆಚ್ಚಿನ ಗೃಹ ಮಂತ್ರಿಗಳಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರ ನೇತೃತ್ವದಲ್ಲಿ ಅವರೇ 9 ದಿವಸ ಅಲ್ಲೇ ಉಳ್ಕೊಂಡು ಮುತುವರ್ಜಿ ವಹಿಸಿ ಪ್ರತಿ ದಿವಸ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಇವತ್ತು ಆನೆಗಳನ್ನ ತರಿಸಿ ಇಡೀ ತುಮಕೂರು ನಗರದಲ್ಲಿ ಒಂದು ಕೊನೆಯಿಂದ ಇನ್ನೊಂದು ಕೊನೆಗೆ ಆನೆ ಅಂಬಾರಿ ಮೇಲೆ ದೇವರ ಮೆರವಣಿಗೆ ನಡೀತಾ ಇದೆ. ಆ ರೀತಿ ಮುಂದಿನ ವರ್ಷಗಳಲ್ಲಿ ನಮ್ಮ ಗಣೇಶಣ್ಣವರ ನೇತೃತ್ವದಲ್ಲಿ ಕೋಲಾರದಲ್ಲೂ ಕೂಡ ಆ ರೀತಿ ಒಂದು ಕನಸು ಕಾಣಲಿ. ಅಟ್ಲೀಸ್ಟ್ ಬಂಗಾರಪೇಟೆ ಸರ್ಕಲ್ ಇಂದ ನಮ್ಮ ಮೆಕ್ಕೆ ಸರ್ಕಲ್ ವರೆಗೂ ಒಂದು ದೊಡ್ಡ ಪ್ರೊಸೆಷನ್ ಅನ್ನು ಮಾಡಿ ಎಲ್ಲ ಜನ, ಕೋಲಾರದ ನಗರದ ಜನ, ಗ್ರಾಮಾಂತರ ಭಾಗದವರು ನಮ್ಮೂರಿನಲ್ಲೂ ಏನು ಸಣ್ಣದಾಗಿ ಒಂದು ಒಳ್ಳೆ ದೊಡ್ಡದ ರೀತಿಯಲ್ಲಿ ದಸರಾ ಉತ್ಸವ ಶುರು ಆಗ್ತಾ ಇದೆ ಅಂತ ಅನಿಸಿದ್ರೆ, ನೀವು ಆ ರೀತಿ ಒಂದು ಚಿತ್ರಣವನ್ನು ಕೊಟ್ರೆ ಹಳ್ಳಿಗಳಿಂದ ಬಹಳಷ್ಟು ಜನ ಬರ್ತಾರೆ. ಬಂದು ಕಲಾ ತಂಡಗಳು, ಬೇರೆ ಬೇರೆ ರಾಜ್ಯಗಳಿಂದ ಬಂದಂಥ ಕಲಾ ತಂಡಗಳು, ಬೇರೆ ಬೇರೆ ಸಾಂಸ್ಕೃತಿಕ ವಿಭಿನ್ನ ಚಿತ್ರಗಳನ್ನ ನೀವು ಪ್ರದರ್ಶಿಸಿದ್ರೆ ಕೋಲಾರಲ್ಲಿ ಕೂಡ ಒಂದು ಸಣ್ಣ ಮೊದಲನ್ನ, ದಸರಾ ಉತ್ಸವದ ಮೊದಲನ್ನ ಮಾಡ್ಬೋದು, ಮಾಡ್ಲಿ ಇಲ್ಲಿ ಗಣೇಶನವರ ನೇತೃತ್ವದಲ್ಲಿ ಅಂತ ನಾನು ಅವರಿಗೆ ಒಂದು ಸಲಹೆಯನ್ನ ಕೊಡ್ತಾ ಇದ್ದೀನಿ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಇದ್ರೆ ಅದು ಸಫಲರಾಗತ್ತೆ, ಸಫಲ ಆಗೇ ಆಗತ್ತೆ ಮುಂದಿನ ವರ್ಷ ಅಂತ ನಾನು ಹೇಳ್ತಾ, ನಾನು ಈ ಕಾರ್ಯಕ್ರಮ ಕರೆದಿದ್ದಕ್ಕೆ ಎರಡು ಮಾತುಗಳನ್ನ ಆಡೋದಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಸಮಿತಿಯವರಿಗೆ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಎಲ್ರಿಗೂ ತಾಯಿ ಚಾಮುಂಡೇಶ್ವರಿ, ತಾಯಿ ಚಾಮುಂಡೇಶ್ವರಿ ಆರೋಗ್ಯ, ಐಶ್ವರ್ಯ, ಅಂತಸ್ತು, ಧೈರ್ಯ, ಸುಖ, ಶಾಂತಿಯನ್ನ ಕೊಡ್ಲಿ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಏನ್ ಮಾಡಬೇಕು ಅಂತ ಹೇಳ್ತಾರೆ, ಅದಕ್ಕೆ ಸಂಪೂರ್ಣ ಸಹಕಾರವನ್ನು ಕೊಡಿಸೋದು, ಸಹಕಾರ ಕೊಡೋದು ನಮ್ಮ ಜವಾಬ್ದಾರಿ ಅಂತ ಹೇಳ್ತಾ, ಮುಂದಿನ ವರ್ಷ ಒಂದು ಮೊದಲನೇ ಪ್ರಾರಂಭ ಆಗಬೇಕು, ಚೆನ್ನಾಗಿ ಮಾಡಿ. ಜನಕ್ಕೂ ಒಂದು ಸಾಂಸ್ಕೃತಿಕ ಉತ್ಸವ ಅಂದ್ರೆ ಹೇಗೆ ಅಂತ ಈ ಸ್ವಲ್ಪ ಯಾವುದೇ ಅದು ಯುಗಾದಿ ಉತ್ಸವ ಬಗ್ಗೆ ಹೇಳ್ತಾ ಇದ್ರು. ಯುಗಾದಿ ಉತ್ಸವ ಕೂಡ ಹೀಗೆ ಒಂದು ಸಣ್ಣದೊಂದು ಡಿಸ್ಕಷನ್ ಅಲ್ಲಿ ಒಂದು ಎಲ್ಲೋ ಒಂದ್ ಕಡೆ ಶುರುವಾಗಿದ್ದು, ಇವತ್ತು ಯುಗಾದಿ ಉತ್ಸವ ಬಹಳ ದೊಡ್ಡ ಮಟ್ಟದಲ್ಲಿ ಕುತ್ಕೊಳ್ಳೋಕ್ಕೆ ಜಾಗ ಇಲ್ದಿರೋ ಮಟ್ಟಕ್ಕೆ ಅದೊಂದು ಜನ ಪ್ರೀತಿ ಮಾಡ್ತಾ ಇದ್ದಾರೆ ಆ ಯುಗಾದಿ ಉತ್ಸವನ. ಅದೇ ರೀತಿ ಮುಂದಿನ ವರ್ಷನೂ ತಾವು ಒಂದು ಶುರು ಮಾಡಿ. ನೀವು ಶುರು ಮಾಡಿದಾಗ ಜನಕ್ಕೂ ಏನಾಗ್ತದೋ, ಇಲ್ಲೂ ಒಂದು ಏನೋ ನಡೀತಾ ಇದೆ ಮೈಸೂರು ದಸರಾ ಆ ಧಾಟಿಯಲ್ಲಿ, ಅದೇ ರೀತಿ ಇಲ್ಲಿ ಸಣ್ಣದೇನೋ ಒಂದು ಸಣ್ಣ ಪ್ರಯತ್ನ ನಡೀತಾ ಇದೆ ಅಂತ ಹೇಳಿ ಜನನೇ ಪ್ರೋತ್ಸಾಹ ಕೊಡ್ತಾರೆ. ಸೊ ಅದು ಮುಂದಿನ ದಿನಗಳಲ್ಲಿ ಅದು ಬಹಳ ಹೆಮ್ಮರವಾಗಿ ಬೆಳೆದು ಅದಕ್ಕೆ ಒಂದು ರೂಪರೇಷೆಗಳನ್ನ ಕೊಡೋ ನಿಟ್ಟಿನಲ್ಲಿ ತಾವು ಯಾರು ಈಗ ಇದು ಮೊದಲು ಏನು ಮಾಡ್ಕೊಂಡು ಬಂದಿದ್ದೀರಿ, ದಸರಾ ಸಮಿತಿ, ಉತ್ಸವ ಸಮಿತಿ, ಆ ಸಮಿತಿಯೊಳಗೆ ಕುತ್ಕೊಂಡು ಒಂದು ರೂಪರೇಷೆಗಳನ್ನ ಮಾಡಿ ಅದಕ್ಕೆ ಒಂದು ಶೇಪ್ ಕೊಡೋಣ ಅಂತ ಹೇಳ್ತಾ ನಾನು ನಿಮ್ಮ ಜೊತೆ ನಿಲ್ತೀನಿ ಅಂತ ಹೇಳ್ತಾ ಇದ್ದೀನಿ. Thank you.